ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 122ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ರಾವಣನನ್ನು ಸಂಹರಿಸಿದ ನಂತರ ರಾಮನು ಸೀತೆಯ ಪಾತಿವೃತ್ಯದ ಪರೀಕ್ಷೆಯನ್ನು ಮಾಡುವ ಸಲುವಾಗಿ, ಅಂದರೆ ಲೋಕದಲ್ಲಿ ಆಕೆ ಮುಂದೆ ಅಪವಾದಕ್ಕೆ ಒಳಗಾಗಬಾರದೆಂಬ ಕಾರಣದಿಂದಾಗಿ ತಾನೇ ಬಿರುನುಡಿಗಳನ್ನಾಡಿ ಚುಚ್ಚು ಮಾತುಗಳನ್ನಾಡುತ್ತಾನೆ. ಆ ಸಂದರ್ಭದಲ್ಲಿ ಅಗ್ನಿ ಪ್ರವೇಶ ಮಾಡಿದಂತಹ ಸೀತೆಯ ಪಾತಿವೃತ್ಯ ಮೂರು ಲೋಕದ ಎದುರು ಪ್ರತ್ಯಕ್ಷವಾಗಿ ಸಾಬೀತಾಗುತ್ತದೆ. ಆ ಸಂದರ್ಭದಲ್ಲಿ ದೇವಾನುದೇವತೆಗಳೆಲ್ಲರೂ ಶ್ರೀರಾಮನ ಬಳಿಗೆ ಬಂದು ಸ್ವತಃ ಬ್ರಹ್ಮನೇ ಶ್ರೀರಾಮನ ಪರತ್ವವನ್ನು ಎಲ್ಲರಿಗೂ ತಿಳಿಯುವಂತೆ ಹೇಳುತ್ತಾನೆ. ಆ ಸಮಯದಲ್ಲಿ ಶ್ರೀರಾಮನು ತನ್ನ ವಿನಯವನ್ನು ಪ್ರಕಟಪಡಿಸುತ್ತಾ ತಾನು ಕೇವಲ ದಶರಥನ ಪುತ್ರನಾಗಿರುವುದಾಗಿ ಹೇಳಿಕೊಳ್ಳುತ್ತಾನೆ. ಚೆನ್ನಾಗಿ ಮಾತನಾಡಿದ ರಾಮನ ಈ ಶುಭವಾಕ್ಯವನ್ನು ಕೇಳಿ ಮತ್ತು ಶುಭಕರವಾದ ಮಾತನ್ನು ಮಹೇಶ್ವರನು ನುಡಿದನು. ಕಮಲನೇತ್ರನೇ, ಮಹಾಬಾಹುವೇ, ಮಹಾವಕ್ಷಸ್ಥಲವುಳ್ಳವನೇ, ಶತ್ರುಮರ್ದನನೇ, ಆಯುಧಧಾರಿಗಳಲ್ಲಿ ಶ್ರೇಷ್ಠನೇ, ದೈವಯೋಗದಿಂದ ಈ ಕಾರ್ಯವನ್ನೆಸಗಿದೆ ನೀನು. ಸರ್ವಲೋಕಕ್ಕೂ ವೃದ್ಧಿಗೊಂಡು ಭೀಕರವಾದ ಅಂಧಕಾರದ ರೂಪದಲ್ಲಿದ್ದ ರಾವಣನಿಂದ ಉಂಟಾಗಿದ್ದ ಭಯವನ್ನು ನೀನು ದೈವಯೋಗದಿಂದ ಹೋಗಲಾಡಿಸಿದೆ. ಎಲೈ ಮಹಾಬಲನೆ, ದೀನನಾದ ಭರತನನ್ನು, ಯಶೋವಂತಳಾದ ಕೌಸಲ್ಯೆಯನ್ನು ಸಂತೈಸಿ ಕೈಕೇಯಿಯನ್ನು, ಲಕ್ಷ್ಮಣನ ಮಾತೆ ಸುಮಿತ್ರೆಯನ್ನು ಹೋಗಿ ನೋಡು. ಅಯೋಧ್ಯ ರಾಜ್ಯವನ್ನು ಪಡೆದು ಮಿತ್ರವರ್ಗವನ್ನು ಆನಂದಪಡಿಸಿ ಇಕ್ಷ್ವಾಕು ಕುಲದಲ್ಲಿ ವಂಶಸ್ಥಾಪನೆ ಮಾಡುವವನಾಗು. ಅಶ್ವಮೇಧ ಯಾಗವನ್ನು ಮಾಡಿ ಸರ್ವೋತ್ತಮವಾದ ಯಶಸ್ಸನ್ನು ಗಳಿಸಿ ಬ್ರಾಹ್ಮಣರಿಗೆ ಧನವನ್ನು ನೀಡಿ ದೇವಲೋಕಕ್ಕೆ ಹೋಗುವವನಾಗು. ಎಲೈ ಕಾಕುಸ್ಥನೆ, ವಿಮಾನದಲ್ಲಿರುವ ಈತನು ನಿನಗೆ ತಂದೆಯೂ ರಾಜನೂ ಆದ ದಶರಥ. ಮನುಷ್ಯ ಲೋಕದಲ್ಲಿ ನಿನಗೆ ತಂದೆಯಾಗಿ ಮಹಾ ಯಶೋವಂತನಾಗಿದ್ದನು. ಭಾಗ್ಯವಂತನಾದ ಈತನು ಪುತ್ರನಾದ ನಿನ್ನಿಂದ ದಾಟಿಸಲ್ಪಟ್ಟು ಇಂದ್ರಲೋಕಕ್ಕೆ ಹೋಗಿರುವನು. ತಮ್ಮನಾದ ಲಕ್ಷ್ಮಣನ ಒಡಗೂಡಿ ಈತನಿಗೆ ನಮಸ್ಕರಿಸು. ಮಹಾದೇವನ ಮಾತು ಕೇಳಿ ರಾಮನು ಲಕ್ಷ್ಮಣನ ಸಮೇತ ವಿಮಾನದ ಮೇಲ್ಗಡೆಯಲ್ಲಿದ್ದ ತಂದೆಗೆ ಪ್ರಣಾಮ ಮಾಡಿದನು. ತನ್ನ ತೇಜಸ್ಸಿನಿಂದ ಹೊಳೆಯುತ್ತಾ ಶುಭ್ರವಾದ ವಸ್ತ್ರಗಳನ್ನು ಧರಿಸಿದ್ದ ತಂದೆಯನ್ನು ಸಮರ್ಥನಾದ ರಾಮನು ತಮ್ಮನಾದ ಲಕ್ಷ್ಮಣನ ಒಡಗೂಡಿ ನೋಡಿದನು. ವಿಮಾನದಲ್ಲಿದ್ದ ದಶರಥ ರಾಜನು ತನ್ನ ಪ್ರಾಣಗಳಿಗಿಂತಲೂ ಪ್ರಿಯನಾದ ಪುತ್ರನನ್ನು ಕಂಡು ಆಗ ಅಧಿಕವಾದ ಹರ್ಷವನ್ನು ತಾಳಿದನು. ಉತ್ತಮಾಸನದಲ್ಲಿ ಕುಳಿತಿದ್ದ ಮಹಾಬಾಹುವಾದ ಆ ರಾಜನು ರಾಮನನ್ನು ತೊಡೆಯ ಮೇಲೆ ಏರಿಸಿಕೊಂಡು ತೋಳುಗಳಿಂದ ಬಿಗಿದಪ್ಪಿಕೊಂಡು ಈ ಮಾತುಗಳನ್ನು ಆಡುವವನಾದನು. ರಾಮ, ನಿನ್ನನ್ನಗಲಿ ನನಗೆ ಸ್ವರ್ಗವೂ ಒಪ್ಪಿಗೆಯಾಗಲಿಲ್ಲ, ದೇವರ್ಷಿಗಳಿಂದ ಸಮ್ಮಾನವೂ ಒಪ್ಪಿಗೆಯಾಗಲಿಲ್ಲ. ಇದು ಸತ್ಯವೆಂದು ನಿನಗೆ ಆಣೆಯಿಟ್ಟು ಹೇಳುತ್ತೇನೆ. ಶತ್ರು ಸಂಹಾರ ಮಾಡಿ ಮನೋಭೀಷ್ಟವನ್ನು ಸಂಪೂರ್ಣವಾಗಿ ಪಡೆದು ವನವಾಸವನ್ನು ಮುಗಿಸಿದ ನಿನ್ನನ್ನು ನೋಡಿ ನನಗೆ ಅಧಿಕ ಸಂತೋಷ ಉಂಟಾಯಿತು. ಮಾತುಗಾರರಲ್ಲಿ ಉತ್ತಮನೇ, ನಿನ್ನನ್ನು ಕಾಡಿಗೆ ಅಟ್ಟುವುದಕ್ಕಾಗಿ ಕೈಕೇಯಿಯು ಹೇಳಿದ ಮಾತುಗಳು ನನ್ನ ಹೃದಯದಲ್ಲಿ ನಿಂತು ಹೋಗಿವೆ. ಈಗ ನೀನು ಲಕ್ಷ್ಮಣನನ್ನು ಒಪ್ಪಿಕೊಂಡು ಕ್ಷೇಮದಿಂದ ಇರುವುದನ್ನು ಕಂಡು ಮಂಜಿನಿಂದ ಹೊರಬಂದ ಸೂರ್ಯನಂತೆ ಈಗ ನನ್ನ ದುಃಖವು ಬಿಡುಗಡೆಯಾಯಿತು. ಅಷ್ಟಾವಕ್ರನು ಧರ್ಮಾತ್ಮನಾದ ಬ್ರಾಹ್ಮಣನನ್ನು ಸದ್ಗತಿಗೆ ದಾಟಿಸಿದಂತೆ ಮಹಾತ್ಮನಾದ ಸುಪುತ್ರನಾದ ನೀನು ನನ್ನನ್ನು ದಾಟಿಸಿದೆ. ಎಲೈ ಸೌಮ್ಯನೇ, ಪುರುಷೋತ್ತಮನೇ, ರಾವಣನ ವಧೆಗಾಗಿ ದೇವಶ್ರೇಷ್ಠರು ಈ ಕೆಲಸವನ್ನು ಮಾಡಿದರು ಎಂಬುದು ನನಗೆ ಈಗ ತಿಳಿಯಿತು. ಶತ್ರು ಸಂಹಾರಕನಾದ ರಾಮನೇ, ಕಾಡಿನಿಂದ ಹಿಂತಿರುಗಿ ಮನೆಗೆ ಬಂದ ನಿನ್ನನ್ನು ಸಂತೋಷಭರಿತಳಾಗಿ ನೋಡುವ ಕೌಸಲ್ಯೆಯೇ ಧನ್ಯಳು. ಪಟ್ಟಣಕ್ಕೆ ಹಿಂತಿರುಗಿ ಬಂದು ಅಭಿಷೇಕ ಜಲದಿಂದ ತೊಯ್ದು ರಾಜಾಧಿರಾಜನಾದ ನಿನ್ನನ್ನು ನೋಡುವ ಜನರು ಧನ್ಯರು. ಅನುರಾಗವುಳ್ಳವನು, ಬಲಾಢ್ಯನು, ಪರಿಶುದ್ಧನು, ಧರ್ಮಿಷ್ಠನೂ ಆದ ಭರತನೊಂದಿಗೆ ನೀನು ಸೇರುವುದನ್ನು ನಾನು ನೋಡಬಯಸುತ್ತೇನೆ. ಸೌಮ್ಯನೇ, ಸೀತೆಯೊಡನೆಯೂ ಬುದ್ಧಿವಂತನಾದ ಲಕ್ಷ್ಮಣನೊಡನೆಯೂ ಕಾಡಿನಲ್ಲಿ ವಾಸ ಮಾಡುತ್ತಾ 14 ವರ್ಷಗಳು ಕಳೆದು ಹೋದವು. ವನವಾಸವು ಕಳೆಯಿತು, ಪ್ರತಿಜ್ಞೆಯು ನೆರವೇರಿತು. ರಾವಣನನ್ನು ಯುದ್ಧದಲ್ಲಿ ಕೊಂದು ದೇವತೆಗಳನ್ನು ನೀನು ಸಂತೋಷಪಡಿಸಿದುದಾಯಿತು. ಶತ್ರು ಸಂಹಾರಕನೇ, ಮಹತ್ಕರ್ಮವನ್ನು ಸಾಧಿಸಿದೆ. ಶ್ಲಾಘನೀಯವಾದ ಯಶಸ್ಸು ಬಂದೊದಗಿತು. ತಮ್ಮಂದಿರೊಡನೆ ರಾಜ್ಯದಲ್ಲಿ ಇದ್ದುಕೊಂಡು ದೀರ್ಘಾಯುಷ್ಮಂತನಾಗು. ಹೀಗೆ ಹೇಳುತ್ತಿದ್ದ ರಾಜನನ್ನು ಕುರಿತು ರಾಮನು ಕೈಗಳನ್ನು ಜೋಡಿಸಿಕೊಂಡು, ಎಲೈ ಧರ್ಮವನ್ನು ಬಲ್ಲವನೇ, ಕೈಕೇಯಿಗೂ ಭರತನಿಗೂ ಒಂದು ಅನುಗ್ರಹವನ್ನು ನೀಡು. ಎಲೈ ಪ್ರಭುವೇ, ನಿನ್ನನ್ನು ನಿನ್ನ ಮಗನನ್ನು ತೊರೆದೆನೆಂದು ನೀನು ಕೈಕೇಯಿಗೆ ಹೇಳಿದೆಯಷ್ಟೇ. ಆ ಘೋರವಾದ ಶಾಪವು ಕೈಕೇಯಿಯನ್ನು ಆಕೆಯ ಮಗನನ್ನು ತಟ್ಟದಿರಲಿ ಎಂದು ಬೇಡಿದನು. ಸಾಮಾನ್ಯವಾಗಿ ಆ ಮಾತು ಅಂದರೆ ನಿನ್ನನ್ನು ನಿನ್ನ ಮಗನನ್ನು ನಾನು ತೊರೆದಿರುವೆ ಎಂದು ದಶರಥನು ಮಾತನಾಡುವುದೇ ಶ್ರೀರಾಮಚಂದ್ರನು ವನವಾಸಕ್ಕೆ ಹೋದ ಮೇಲೆ. ಏಕೆಂದರೆ ಶ್ರೀರಾಮಚಂದ್ರನು ಹೊರಡುವವರೆಗೂ ದಶರಥನ ಬಾಯಿಂದ ಯಾವ ಮಾತು ಬಂದಿರುವುದಿಲ್ಲ. ಆತ ಕೈಕೇಯಿಯ ಮಾತು ಕೇಳಿ ಸ್ತಬ್ಧವಾಗಿ ಬಿಟ್ಟಿರುತ್ತಾನೆ, ಮೌನದಲ್ಲೇ ಇದ್ದು ಬಿಟ್ಟಿರುತ್ತಾನೆ. ಆ ಮೌನವನ್ನೇ ಸ್ವೀಕರಿಸಿ ಅದನ್ನೇ ತಂದೆಯ ಒಪ್ಪಿಗೆ ಎಂದು ಭಾವಿಸಿ ಶ್ರೀರಾಮಚಂದ್ರನು ವನವಾಸಕ್ಕೆ ಹೋದ ನಂತರವಷ್ಟೇ ಕೈಕೇಯಿಯನ್ನು ನಿಂದಿಸುತ್ತಾ ನಿನ್ನನ್ನು ನಿನ್ನ ಮಗನನ್ನು ತೊರೆದೆನೆಂದು ಹೇಳಿರುತ್ತಾನೆ. ಈ ವಿಚಾರ ಶ್ರೀರಾಮನಿಗೆ ತಿಳಿದುದಾದರೂ ಹೇಗೆ? ಖಂಡಿತವಾಗಿಯೂ ಭರತನು ಈ ಮಾತನ್ನು ಹೇಳಿರಲಿಕ್ಕಿಲ್ಲ. ಅಂದರೆ ಭರತನು ಚಿತ್ರಕೂಟದಲ್ಲಿ ರಾಮನನ್ನು ನೋಡಲು ಬಂದಾಗಲೂ ಹೇಳಿರಲಿಕ್ಕಿಲ್ಲ, ಹಾಗೂ ಕೈಕೇಯಿಯು ಅದನ್ನು ಹೇಳಿಕೊಂಡಿರಲಿಕ್ಕಿಲ್ಲ.
ಬಹುಶಃ ಅದು ರಾಮನ ಸ್ಪಷ್ಟವಾದ ಊಹೆಯಾಗಿರಬಹುದು. ಏಕೆಂದರೆ ತಂದೆ ಎಷ್ಟರ ಮಟ್ಟಿಗೆ ದುಃಖಿತನಾಗಿದ್ದನು ಎಂಬುದು ಶ್ರೀರಾಮನ ಹೃದಯಕ್ಕೆ ಗೊತ್ತಿರುತ್ತದೆ. ಆ ಹೃದಯದಿಂದಲೇ ಶ್ರೀರಾಮನು ಅರಿಯಬಲ್ಲ, ತಂದೆ ತನ್ನನ್ನು ಕಾಡಿಗೆ ಕಳಿಸಿದಂತಹ ಆ ಕೈಕೇಯಿಯನ್ನು ಯಾವ ರೀತಿಯಲ್ಲಿ ಶಪಿಸಿರಬಹುದು ಎಂದು. ಆ ಕಾರಣದಿಂದಾಗಿಯೂ ಹೇಳಿರಬಹುದು. ಅಥವಾ ಪರಾತ್ಪರನಾದ ಶ್ರೀರಾಮನಿಗೆ ಅರಿಯದುದಾದರೂ ಯಾವುದಿರುತ್ತದೆ? ಮಹಾರಾಜನು ಕೈಜೋಡಿಸಿ ನಿಂತಿದ್ದ ರಾಮನಿಗೆ ಹಾಗೆಯೇ ಆಗಲಿ ಎಂದು ಹೇಳಿ ಲಕ್ಷ್ಮಣನನ್ನು ಅಪ್ಪಿಕೊಂಡು ಮತ್ತೆ ಇಂತೆಂದನು. ಎಲೈ ಧರ್ಮವನ್ನು ಅರಿತವನೇ ಲಕ್ಷ್ಮಣ, ರಾಮನನ್ನು ವಿದೇಹಸುತೆಯಾದ ಸೀತೆಯನ್ನು ಭಕ್ತಿಯಿಂದ ಶುಶ್ರೂಷೆ ಮಾಡಿ ನನಗೆ ಬಹಳ ಸಂತೋಷಪಡಿಸಿದೆ. ಆ ಧರ್ಮ ಫಲವು ನಿನಗೆ ಪ್ರಾಪ್ತವಾಯಿತು. ರಾಮನು ಪ್ರಸನ್ನಗೊಂಡರೆ ನಿನಗೆ ಭೂಲೋಕದಲ್ಲಿ ಅಪಾರವಾದ ಧರ್ಮವು ಯಶಸ್ಸು, ಮುಂದೆ ಸ್ವರ್ಗವಾಸವು ಮಹತ್ವವು ಕೂಡಿ ಬರುವವು. ಎಲೈ ಸುಮಿತ್ರಾನಂದವರ್ಧನನೇ, ನಿನಗೆ ಮಂಗಳವಾಗಲಿ. ರಾಮನ ಸೇವೆಯನ್ನು ಮಾಡು. ರಾಮನು ಸರ್ವಲೋಕದ ಶುಭಕ್ಕೂ ಕಾತುರನಾಗಿರುವನು. ಇಂದ್ರಾದಿಗಳೊಡಗೂಡಿದ ಈ ಮೂರು ಲೋಕದವರು, ಸಿದ್ಧರು, ಪರಮಋಷಿಗಳು ಸಹ ಮಹಾತ್ಮನು ಪುರುಷೋತ್ತಮನು ಆದ ಈತನ ಬಳಿಗೆ ಬಂದು ಪೂಜಿಸುತ್ತಾರೆ. ಎಲೈ ಸೌಮ್ಯನೇ, ಯಾವುದು ಅವ್ಯಕ್ತವೂ ನಾಶರಹಿತವೂ ಆಗಿ ಪರಬ್ರಹ್ಮನಿಂದ ಈ ರೂಪದಲ್ಲಿ ನಿರ್ಮಿತವಾಗಿದೆಯೋ ಸ್ವರೂಪವಾಗಿರುವ ಆ ಪರಬ್ರಹ್ಮನೇ ಇದು. ದೇವತೆಗಳಿಗೆ ಅಂತರ್ಯಾಮಿಯಾಗಿ ಗುಹ್ಯವಾಗಿರುವ, ಅಂದರೆ ಅಗೋಚರವಾಗಿರುವ ಆ ತತ್ ಸ್ವರೂಪವೇ ಶತ್ರು ಸಂಹಾರಕನಾದ ರಾಮರೂಪದಿಂದ ಇರುವುದು. ಭಕ್ತಿಯಿಂದ ನೀನು ರಾಮನಿಗೂ ವಿದೇಹಸುತೆಯಾದ ಸೀತೆಗೂ ಶುಶ್ರೂಷೆ ಮಾಡಿ ಧರ್ಮಾನುಷ್ಠಾನದ ಫಲವನ್ನು, ಮಹತ್ತಾದ ಯಶಸ್ಸನ್ನು ಗಳಿಸಿರುವೆ. ಮಹಾಬಾಹುವು ಧರ್ಮಾತ್ಮನೂ ಆದ ದಶರಥರಾಜನು ಕೈಜೋಡಿಸಿ ನಿಂತಿದ್ದ ಲಕ್ಷ್ಮಣನಿಗೆ ಹೀಗೆ ಹೇಳಿ ಸೀತೆಗೆ ಶುಭಕರವಾದ ಈ ಮಾತುಗಳನ್ನು ಆಡಿದನು. ವೈದೇಹಿ, ಈ ಪರಿತ್ಯಾಗದ ವಿಚಾರವಾಗಿ ಕೋಪಿಸಿಕೊಳ್ಳಬೇಡ. ಅಂದರೆ ಶ್ರೀರಾಮನು ನಿನ್ನನ್ನು ಪರಿತ್ಯಾಗ ಮಾಡಿಬಿಟ್ಟನಲ್ಲ ಎಂದು ಕೋಪಿಸಿಕೊಳ್ಳಬೇಡ ತಾಯಿ. ಏಕೆಂದರೆ ಆಕೆ ಮನೆಗೆ ಸೊಸೆಯಾಗಿ ಬಂದವಳು. ಆಕೆಯ ಕಣ್ಣಲ್ಲಿ ಒಂದು ಹನಿ ನೀರು ಬಂದರೂ ಆ ವಂಶಕ್ಕೆ ಒಳ್ಳೆಯದಾಗುವುದಿಲ್ಲ. ಆದ್ದರಿಂದ ರಾಮನು ನಿನ್ನನ್ನು ಬಿಟ್ಟು ಬಿಟ್ಟನು, ಪರಿತ್ಯಾಗ ಮಾಡಿದನು ಎಂದು ಭಾವಿಸಬೇಡ. ನೀನು ಪರಿಶುದ್ಧಳು ಎಂಬುದನ್ನು ಇಡೀ ಲೋಕಕ್ಕೆ ನಿದರ್ಶಿಸುವುದಕ್ಕಾಗಿ ನಿನ್ನ ಹಿತವನ್ನೇ ಕೋರುತ್ತಿರುವ ರಾಮನು ಹೀಗೆ ಮಾಡಿದನು. ಎಲೈ ಸುಬ್ರುವೆ, ಪತಿ ಶುಶ್ರೂಷೆಯನ್ನು ಕುರಿತು ನಿನಗೆ ಯಾರೂ ಉಪದೇಶ ಮಾಡಬೇಕಾಗಿಲ್ಲ. ಈತನೇ ನಿನಗೆ ಪರದೇವತೆ ಎಂಬುದನ್ನು ಮಾತ್ರ ನಾನು ಅವಶ್ಯವಾಗಿ ಹೇಳಲೇಬೇಕು.
ಈ ಪ್ರಕಾರ ಮಕ್ಕಳಿಬ್ಬರಿಗೂ ಸೊಸೆಯಾದ ಸೀತೆಗೂ ಆಜ್ಞಾಪಿಸಿ ದಶರಥನು ಕಾಂತಿಯಿಂದ ಬೆಳಗುತ್ತಾ ವಿಮಾನದಲ್ಲಿ ಕುಳಿತು ಇಂದ್ರಲೋಕಕ್ಕೆ ಹೊರಟು ಹೋದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 122ನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.